Garuda Express, an international courier service.
Airtel ಬಿಡುಗಡೆ ಮಾಡಿರುವ ಬಂಪರ್ ಪೋಸ್ಟ್ ಪೇಡ್ ಆಫರ್ ಯಾವುದು ಅಂತ ಗೊತ್ತಾ? ನೋಡೋಣ ಬನ್ನಿ. ತನ್ನ ಹಳೆಯ ಗ್ರಾಹಕರನ್ನ ಉಳಿಸಿಕೊಳ್ಳಲು ಹೊಸ ಹೊಸ ಪೋಸ್ಟ್ ಪೇಡ್ ಪ್ಲಾನ್ ಗಳನ್ನ Airtel ಬಿಡುಗಡೆ ಮಾಡ್ತಾ ಇರೋದು ಎಲ್ಲರಿಗೂ ತಿಳಿದ ವಿಷಯವೇ. reliance jio ಟೆಲಿಕಾಂ ಮಾರುಕಟ್ಟೆಗೆ ಬಂದ ನಂತರ ಹೆಚ್ಚು ನಷ್ಟ ಅನುಭವಿಸುತ್ತಿರುವ ಟೆಲಿಕಾಂ ಸಂಸ್ಥೆ ಅಂದ್ರೆ Airtel. ಹೌದು, ಅತ್ಯುತ್ತಮ ಸೇವೆಯ ಮೂಲಕ ದೇಶದ ಮನಗೆದ್ದಿದ್ದ Airtel ಇಂದು ತನ್ನ ಗ್ರಾಹಕರನ್ನ ಉಳಿಸಿಕೊಳ್ಳಲು ಹರಸಾಹಸ ಮಾಡಿ ಪರದಾಡ್ತಾ ಇದೆ. ಜಿಯೋಗೆ ಸೆಡ್ಡು ಹೊಡೆಯಲು Airtel ಸರಿಸಮವಾಗಿ ಆಫರ್ಗಳನ್ನ ಬಿಡುಗಡೆ ಮಾಡುತ್ತಿದ್ದು, ಇದೀಗ ತನ್ನ ಹಳೆಯ ಗ್ರಾಹಕರನ್ನ ಉಳಿಸಿಕೊಳ್ಳಲು ಹೊಸ ಹೊಸ ಪೋಸ್ಟ್ ಪೇಡ್ ಪ್ಲಾನ್ಗಳನ್ನ Airtel ಬಿಡುಗಡೆ ಮಾಡುತ್ತಿದೆ. ಹಾಗಾದ್ರೆ Airtel ಬಿಡುಗಡೆ ಮಾಡಿರುವ ನೂತನ ಪೋಸ್ಟ್ ಪೇಡ್ ಆಫರ್ ಯಾವುದು ಅಂತೀರಾ? ಜಿಯೋಗೆ ಸೆಡ್ಡು ಹೊಡೆಯಲು Airtel ಏನೆಲ್ಲ ಪ್ಲಾನ್ ಮಾಡಿದೆ ಅಂತ ಹೇಳ್ತೀನಿ ಬನ್ನಿ. Airtel 499 ರೂಪಾಯಿಗಳ ರಿಚಾರ್ಜ್ನೊಂದಿಗೆ Airtel ಗ್ರಾಹಕರನ್ನ ದೇಶದಾದ್ಯಂತ ಅನ್ಲಿಮಿಟೆಡ್ ಕಾಲ್ ಮತ್ತು SMS ಸೇವೆಗಳ ಜೊತೆಯಲ್ಲಿ ಪ್ರತಿ ದಿವಸ 3 GB ಡೇಟಾವನ್ನ ಪಡೆಯಬಹುದು. ಇನ್ನು ಅತ್ಯುತ್ತಮ ನೆಟ್ವರ್ಕ್ ಹೊಂದಿರುವ Airtel ನ ಅತ್ಯುತ್ತಮ ಪೋಸ್ಟ್ ಪೇಡ್ ಆಫರ್ ಇದಾಗಿದೆ. ಪ್ರತಿ ದಿವಸ 5 GB data ಹಾಗೂ ದೇಶದಾದ್ಯಂತ ಅನ್ಲಿಮಿಟೆಡ್ ಕಾಲ್ ಮತ್ತು SMS ಸೇವೆಯನ್ನ ಕೇವಲ 649 ರೂಪಾಯಿಗಳ ಪೋಸ್ಟ್ ಪೇಡ್ ಆಫರ್ನಲ್ಲಿ ಪಡೆಯಬಹುದಾಗಿದೆ. ಇನ್ನು Airtel ಕಡಿಮೆ ಬೆಲೆಯ ಪೋಸ್ಟ್ ಪೇಡ್ ಆಫರ್ 299 ರೂಪಾಯಿಗಳದ್ದು. ಈ ಆಫರ್ನಲ್ಲಿ 680 ನಿಮಿಷಗಳ ಕಾಲ್ ಮತ್ತು ಅನ್ಲಿಮಿಟೆಡ್ SMS ಸೇವೆಗಳ ಜೊತೆಯಲ್ಲಿ ಪ್ರತಿದಿನ 0.6 GB ಡೇಟಾವನ್ನ ಕೂಡ ಪಡೆಯಬಹುದು. Airtel ನಲ್ಲಿ ಈ ಪೋಸ್ಟ್ ಪೇಡ್ ಆಫರ್ನಲ್ಲಿ 765 ನಿಮಿಷಗಳ ಕಾಲ ಮತ್ತು ಅನ್ಲಿಮಿಟೆಡ್ SMS ಸೇವೆಗಳ ಜೊತೆಯಲ್ಲಿ ಪ್ರತಿದಿನ 1 GB ಡೇಟಾವನ್ನ ಕೂಡ ಪಡೆಯಬಹುದಾಗಿದೆ. 799 ರೂಪಾಯಿ ಪೋಸ್ಟ್ ಪೇಡ್ ಆಫರ್ ರಿಚಾರ್ಜ್ನೊಂದಿಗೆ Airtel ಗ್ರಾಹಕರು ದೇಶಾದ್ಯಂತ ಅನ್ಲಿಮಿಟೆಡ್ ಕಾಲ್ ಹಾಗೂ SMS ಸೇವೆಗಳ ಜೊತೆಯಲ್ಲಿ ಪ್ರತಿ ದಿವಸ 7 GB ಡೇಟಾವನ್ನ ಪಡೆಯಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.